ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಸ್ಯಾಮ್ ಎಂಬ ಹುಡುಗ ವಾಸವಾಗಿದ್ದ. ಅವನು ಅವನ ತಾಯಿ, ಅವನ ಸಹೋದರ ಮತ್ತು ಸಹೋದರಿಯೊಂದಿಗೆ ಆ ಹಳ್ಳಿಯಲ್ಲಿ ವಾಸವಾಗಿದ್ದ. ಅವನ ತಂದೆ ಅವನು ಚಿಕ್ಕವನಿದ್ದಾಗಲೇ ತೀರಿಕೊಂಡಿದ್ದರು. ಅವನ ತಾಯಿ ಅವಳ ಮಕ್ಕಳಿಗೋಸ್ಕರ ಎಲ್ಲ ತರಹದ ಕೆಲಸವನ್ನು ಮಾಡುತ್ತಿದ್ದಳು. ಸ್ಯಾಮ್ ಅವಳ ತಾಯಿಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡುತ್ತಿದ್ದ. ಅವಳು ತುಂಬಾ ದಯೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದಳು. ಸ್ಯಾಮ್ಗೂ ಕೂಡ ದಯೆ ಮತ್ತು ನಿಯತ್ತಿನಿಂದ ಇರಬೇಕೆಂದು ಹೇಳಿಕೊಡುತ್ತಿದ್ದಳು. ಸ್ಯಾಮ್ ಬೆಳಿಗ್ಗೆ ಬೇಗನೆ ಎದ್ದು ತನ್ನ ತಾಯಿಗೆ ಸಹಾಯ ಮಾಡುತ್ತಿದ್ದ. ಸ್ವಲ್ಪ ದಿನಗಳ ನಂತರ ಅವನ ತಾಯಿಗೆ ಅನಾರೋಗ್ಯ ತಪ್ಪಿತು. ಆಗ ಸ್ಯಾಮ್ ಒಬ್ಬನೇ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ತನ್ನ ಸಹೋದರ ಸಹೋದರಿಯನ್ನು ನೋಡಿಕೊಳ್ಳುತ್ತಿದ್ದ. ಅವನು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದ, ತನ್ನ ತಾಯಿಗೆ ಆರಾಮಾಗಲಿ ಎಂದು. ಇವರ ಬಳಿ ತರಕಾರಿ ಬೆಳೆಯುವಷ್ಟು ಒಂದು ಹೊಲ ಇತ್ತು. ಅದರಲ್ಲಿ ತರಕಾರಿ ಬೆಳೆಯುತ್ತಿದ್ದರು. ಸ್ಯಾಮ್ ಪ್ರತಿದಿನ ಅದಕ್ಕೆ ನೀರನ್ನು ಹಾಕುತ್ತಿದ್ದ. ಒಂದು ಸಲ ರಾತ್ರಿ ನಕ್ಷತ್ರಗಳೆಲ್ಲ ಆಕಾಶದಲ್ಲಿ ಹೊಳೆಯುತ್ತಿದ್ದವು. ಆಗ ಅವನ ತಾಯಿ ಅವನನ್ನು ಕರೆದು ಹೇಳಿದಳು, ನೀನು ನನಗೆ ಒಂದು ಭರವಸೆಯನ್ನು ನೀಡಬೇಕು ಸ್ಯಾಮ್. ನನ್ನ ಕಣ್ಣಲ್ಲಿ ತುಂಬಾ ನೀರು ತುಂಬಿಕೊಂಡಿತು. ನಡುಗು ಧ್ವನಿಯಿಂದ ಅವನು, ಸರಿ ಅಮ್ಮ, ನಾನು ಭರವಸೆಯನ್ನು ನೀಡುತ್ತೇನೆ ಎಂದನು. ಸ್ವಲ್ಪ ದಿನಗಳ ನಂತರ ಅವನ ತಾಯಿ ತೀರಿಕೊಂಡಳು. ಸ್ಯಾಮ್ ತುಂಬಾ ದುಃಖಿತನಾದ. ಆದರೂ ಅವನು ತನ್ನ ಭರವಸೆಯನ್ನು ನೆನಪಿಸಿಕೊಂಡನು. ಸ್ಯಾಮ್ಗೆ ತುಂಬಾ ಕಷ್ಟವಾಯಿತು. ಆದರೂ ಅವನು ತನ್ನ ಸಹೋದರ ಸಹೋದರಿಯನ್ನು ನೋಡಿಕೊಂಡನು. ಅವನು ತುಂಬಾ ಚಿಕ್ಕವರಿದ್ದರು. ಸ್ಯಾಮ್ ಮತ್ತು ಅತ್ಯುತ್ತಮ ಪ್ರಯತ್ನವನ್ನು ಮಾಡಿದನು. ಅವನಿಗೆ ಜೀವನ ತುಂಬಾ ಕಷ್ಟವಾಯಿತು. ಅವನು ಕೇವಲ ಹುಡುಗ, ಆದರೆ ಅವನು ಬಲಶಾಲಿಯಾಗಬೇಕಿತ್ತು. ಅವನು ತನ್ನ ಒಡಹುಟ್ಟಿದವರಿಗೆ ಸಹೋದರ ಮತ್ತು ಪಾಲಕರು ಎರಡೂ ಆಗಬೇಕಿತ್ತು. ಕೆಲವೊಮ್ಮೆ ಅವನ ಸಹೋದರ ಸಹೋದರಿ ಮಲಗಿದ ಮೇಲೆ ಸ್ಯಾಮ್ ಒಬ್ಬನೇ ಅಳುತ್ತಿದ್ದ. ಸ್ಯಾಮ್ ಅವರ ಸಹೋದರ ಜಾನ್ 8 ವಯಸ್ಸಿನವನಾಗಿದ್ದನು. ಅವನ ಸಹೋದರಿ ಮೇರಿ ಅವಳು 6 ವರ್ಷದವಳಾಗಿದ್ದಳು. ಅವಳ ತಾಯಿ ಏಕೆ ಹೋದಳು ಎಂದು ಅವರಿಗೆ ಅರ್ಥವಾಗಲಿಲ್ಲ. ಆದರೆ ಸ್ಯಾಮ್ ಅವರನ್ನು ಸಾಂತ್ವನಗೊಳಿಸಲು ತನ್ನ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದ. ಅವರು ತಿನ್ನಲು ಆಹಾರವನ್ನು ಮತ್ತು ಧರಿಸಿಕೊಳ್ಳಲು ಬಟ್ಟೆಯನ್ನು ಖಚಿತಪಡಿಸಿಕೊಡುತ್ತಿದ್ದ. ಅವನು ಅವರ ಮನೆಗೆಲಸ ಮುಗಿದ ಮೇಲೆ ಅವರ ಜೊತೆ ಆಟವಾಡುತ್ತಿದ್ದನು. ಹಲವು ವರ್ಷಗಳು ಕಳೆದವು. ಸ್ಯಾಮ್ ದೊಡ್ಡವನಾದ. ಅವನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಅವನಿಗೆ ಇನ್ನಷ್ಟು ಕಲಿಯಬೇಕೆಂಬ ಆಸೆ ಹುಟ್ಟಿತು. ಅವನು ಕಲಿಯಲು ಇಷ್ಟಪಟ್ಟನು. ಅವನು ಅಧ್ಯಯನ ಮಾಡಿ ಉತ್ತಮನಾಗಲು ಇಷ್ಟಪಟ್ಟ. ಹಾಗಾಗಿ ಅವನು ರಾತ್ರಿ ಶಾಲೆಗೆ ಹೋಗಲು ಪ್ರಾರಂಭಿಸಿದನು. ಅವನು ಉತ್ತಮವಾಗಿ ಓದಲು ಮತ್ತು ಬರೆಯಲು ಕಲಿತನು. ಅವರು ಇಂಗ್ಲಿಷ್ ಮಾತನಾಡಲು ಕಲಿತರು ಮತ್ತು ಪ್ರತಿದಿನ ಮಾತನಾಡುವುದನ್ನು ಕಲಿತರು ಮತ್ತು ಅವರು ಉತ್ತಮ ಉದ್ಯೋಗವನ್ನು ಹುಡುಕಲು ಪ್ರಾರಂಭಿಸಿದರು. ಒಂದು ದಿನ ನಗರದ ವ್ಯಕ್ತಿಯೊಬ್ಬರು ಹಳ್ಳಿಗೆ ಬಂದರು. ಅವರು ತಮ್ಮ ಕಾರ್ಖಾನೆಯಲ್ಲಿ ಕೆಲಸ ಮಾಡಲು ಕೆಲಸಗಾರರನ್ನು ಹುಡುಕುತ್ತಿದ್ದರು. ಆ ವ್ಯಕ್ತಿ ಸ್ಯಾಮ್ ಕಷ್ಟಪಟ್ಟು ಕೆಲಸ ಮಾಡುವುದನ್ನು ನೋಡಿ ಅವನಿಗೆ ಕಾರ್ಖಾನೆಯಲ್ಲಿ ಕೆಲಸವನ್ನು ಕೊಟ್ಟರು. ಸ್ಯಾಮ್ ತುಂಬಾ ಸಂತೋಷಪಟ್ಟನು. ಅವನು ತನ್ನ ಕುಟುಂಬವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಲು ಇದು ಒಳ್ಳೆಯ ಉಪಾಯ ಎಂದುಕೊಂಡ. ನಂತರ ಅವನು ನಗರಕ್ಕೆ ಬಂದನು. ಅಲ್ಲಿ ಅವನಿಗೆ ಲಿಲಿ ಎಂಬ ಹುಡುಗಿಯ ಪರಿಚಯವಾಯಿತು. ಅವಳು ಒಬ್ಬ ತುಂಬಾ ದಯೆ ಮತ್ತು ಸುಂದರವಾಗಿದ್ದಳು. ಅವರಿಬ್ಬರೂ ಒಳ್ಳೆಯ ಸ್ನೇಹಿತರಾದರು. ಸ್ಯಾಮ್ ತನ್ನ ಜೀವನದ ಹೋರಾಟ ಮತ್ತು ತನ್ನ ಜೀವನದ ಕಥೆ ಜೊತೆಗೆ ತನ್ನ ತಾಯಿಗೆ ಕೊಟ್ಟ ಭರವಸೆ ಎಲ್ಲವನ್ನು ಲಿಲ್ಲಿ ಬಳಿ ಹೇಳಿದ. ಲಿಲ್ಲಿಗೆ ತುಂಬಾ ಬೇಜಾರಾಯಿತು. ಲಿಲ್ಲಿ ಸ್ಯಾಮ್ ನ ಶಕ್ತಿ ಮತ್ತು ದೃಢತೆಯನ್ನು ಮೆಚ್ಚಿದಳು. ಸ್ಯಾಮ್ ಮತ್ತು ಲಿಲ್ಲಿ ಒಟ್ಟಿಗೆ ತುಂಬಾ ಸಮಯ ಕಳೆದರು. ಸ್ಯಾಮ್ ಗಂತೂ ತುಂಬಾ ಖುಷಿಯಾಗಿತ್ತು. ಏಕೆಂದರೆ ಅವನ ಕಷ್ಟಕ್ಕೆ ಮತ್ತು ಭಾವನೆಗಳಿಗೆ ಪ್ರತಿಕ್ರಿಯಿಸುವ ಗೆಳತಿ ಅವನಿಗೆ ಸಿಕ್ಕಿದಳು. ಒಂದು ದಿನ ಸ್ಯಾಮ್ ತನ್ನ ಸಹೋದರಿ ಮತ್ತು ಸಹೋದರನನ್ನು ಭೇಟಿ ಮಾಡಿಸಲು ಲಿಲ್ಲಿಯನ್ನು ಹಳ್ಳಿಗೆ ಕರೆದೊಯ್ಯಲು ನಿರ್ಧರಿಸಿದ. ತನಗೆ ತುಂಬಾ ಮುಖ್ಯವಾದ ವ್ಯಕ್ತಿಯನ್ನು ಆಕೆಗೂ ಪರಿಚಯಿಸಬೇಕೆಂದು ಅವನು ಆಸೆ ಪಟ್ಟನು. ಅವರು ಹಳ್ಳಿಗೆ ಬಂದಾಗ ಜಾನ್ ಮತ್ತು ಮೇರಿ ಸ್ಯಾಮ್ ನನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಅವರು ಲಿಲ್ಲಿಯನ್ನು ಭೇಟಿ ಮಾಡಲು ತುಂಬಾ ಉತ್ಸುಕರಾಗಿದ್ದರು. ಕೊನೆಗೆ ಸ್ಯಾಮ್ ಮತ್ತು ಲಿಲ್ಲಿ ಮದುವೆಯಾದರು. ಸ್ಯಾಮ್ ಅಂದುಕೊಂಡ ತನ್ನ ಜೀವನದಲ್ಲಿ ಲಿಲ್ಲಿ ಬಂದಿದ್ದು ತನ್ನ ಅದೃಷ್ಟ ಎಂದುಕೊಂಡನು. ಲಿಲ್ಲಿ ಅವನಿಗೆ ಮುಂದುವರಿಯಲು ಶಕ್ತಿಯನ್ನು ನೀಡಿದಳು. ಮದುವೆಯಾಗಿ ಹೊಸ ಜೀವನ ಆರಂಭವಾದ ಮೇಲೂ ಸ್ಯಾಮ್ ತನ್ನ ತಾಯಿ ನೀಡಿದ ಭರವಸೆಯನ್ನು ಮರೆಯಲಿಲ್ಲ. ಅವನು ಕಷ್ಟಪಟ್ಟು ಕೆಲಸ ಮಾಡುವುದನ್ನು ಮುಂದುವರಿಸಿದ ಮತ್ತು ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವನು ಯಾವಾಗಲೂ ತನ್ನ ಸಹೋದರ ಸಹೋದರಿ ಕಾಳಜಿ ಮತ್ತು ಸಂತೋಷದಿಂದ ಇರುವಂತೆ ನೋಡಿಕೊಳ್ಳುತ್ತಿದ್ದ. ಅವರು ಕಷ್ಟಪಟ್ಟು ಓದುವುದನ್ನು, ಅವರ ಕನಸುಗಳನ್ನು ಅನುಸರಿಸುವಂತೆ ಹೇಳುತ್ತಿದ್ದ. ಸ್ಯಾಮ್ ಅವರ ಸಹೋದರಿಗೆ ಶಿಕ್ಷಕಿಯಾಗಬೇಕೆಂಬ ಆಸೆ ಇತ್ತು. ಸ್ಯಾಮ್ ಅವಳಿಗೆ ಕಾಲೇಜಿಗೆ ಹೋಗಲು ಸಹಕರಿಸಿದ. ಅವಳು ಚೆನ್ನಾಗಿ ಓದಿ ಶಿಕ್ಷಕಿಯಾದಳು. ಅವಳು ಮಕ್ಕಳಿಗೆ ಕಲಿಸಲು ಮತ್ತು ಅವರ ಜೀವನದಲ್ಲಿ ಬದಲಾವಣೆಯನ್ನು ತರಲು ಇಷ್ಟಪಟ್ಟಳು. ಸ್ಯಾಮ್ ಗೂ ಕೂಡ ಅವಳ ಬಗ್ಗೆ ತುಂಬಾ ಹೆಮ್ಮೆ ಎನಿಸುತ್ತಿತ್ತು. ವರ್ಷಗಳು ಕಳೆದವು ಮತ್ತು ಸ್ಯಾಮ್ ಅವರ ಶ್ರಮದ ಫಲ ಫಲಿಸಿತು. ಅವರ ತಮ್ಮನು ಕೂಡ ಕೆಲಸದಲ್ಲಿ ಸೇರಿಕೊಂಡರು. ಹೆಚ್ಚು ಹಣವನ್ನು ಗಳಿಸಲು ಆರಂಭಿಸಿದರು. ಅವರು ಅದರಿಂದ ಒಳ್ಳೆಯ ಮನೆಯನ್ನು ಕೊಂಡುಕೊಂಡರು. ಅವರೆಲ್ಲರೂ ಒಟ್ಟಿಗೆ ವಾಸಿಸುತ್ತಿದ್ದರು ಮತ್ತು ಎಲ್ಲರೂ ಸಂತೋಷದಿಂದ ಇದ್ದರು. ಜಾನ್ ಸ್ಯಾಮ್ಗೆ ಹೇಳಿದ, ಅಣ್ಣ, ನೀನು ಇಲ್ಲದಿದ್ದರೆ ಇದನ್ನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನೀವು ಯಾವಾಗಲೂ ನಮ್ಮೊಂದಿಗಿರಿ, ನಮ್ಮನ್ನು ನೋಡಿಕೊಂಡಿದ್ದೀರಿ, ನಮ್ಮ ಕನಸುಗಳಿಗೆ ಅನುಸರಿಸಿ ನಮಗೆ ಸಹಾಯ ಮಾಡಿದ್ದೀರಿ.
ಧನ್ಯವಾದಗಳು. ಆಗ ಸ್ಯಾಮ್ ತನ್ನ ಸಹೋದರ ಸಹೋದರಿಯನ್ನು ತಬ್ಬಿಕೊಂಡು, ನನಗೂ ಕೂಡ ನಿಮ್ಮ ಬಗ್ಗೆ ಹೆಮ್ಮೆ ಇದೆ ಎಂದ. ಅಮ್ಮ ಕೂಡ ಹೆಮ್ಮೆ ಪಡುತ್ತಾರೆ. ನಾವು ಯಾವಾಗಲೂ ದಯೆ ಮತ್ತು ಇತರರಿಗೆ ಸಹಾಯ ಮಾಡುವುದನ್ನು ಮರೆಯಬಾರದು ಎಂದು ಹೇಳುತ್ತಾನೆ. ಹೀಗೆ ಎಲ್ಲರೂ ಖುಷಿ ಖುಷಿಯಿಂದ ಇರಬೇಕಾದರೆ ಒಂದು ಸುದ್ದಿ ಬರುತ್ತದೆ. ಅದು ಏನೆಂದರೆ ಸ್ಯಾಮ್ ಕೆಲಸ ಮಾಡುವ ಕಂಪನಿ ಮುಚ್ಚುತ್ತಿದ್ದಾರೆ ಎಂದು. ಆಗ ಸ್ಯಾಮ್ಗೆ ತುಂಬಾ ಚಿಂತೆಯಾಗುತ್ತದೆ, ಏಕೆಂದರೆ ಅವನು ಅವನ ಕೆಲಸವನ್ನು ಕಳೆದುಕೊಳ್ಳುತ್ತಾನೆಂದು. ಸ್ಯಾಮ್ ಮತ್ತೆ ಕೆಲಸವನ್ನು ಹುಡುಕಲು ಹೋರಾಟ. ಆದರೆ ಎಲ್ಲೂ ಕೆಲಸ ಸಿಗುವುದಿಲ್ಲ. ಇದು ಅವನಿಗೆ ತುಂಬಾ ಕಷ್ಟಕರವಾದ ಸಮಯವಾಗಿತ್ತು. ಆದರೆ ಅವನು ತನ್ನ ತಾಯಿಗೆ ಕೊಟ್ಟ ಮಾತನ್ನು ನೆನಪಿಸಿಕೊಳ್ಳುತ್ತಿದ್ದ. ಲಿಲ್ಲಿ ಅವನಿಗೆ ತುಂಬಾ ಸಪೋರ್ಟ್ ಮಾಡುತ್ತಿದ್ದಳು. ಅವನು ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ. ಅವನು ಇಂಗ್ಲಿಷ್ ಮತ್ತು ಸಂವಹನ ಕೌಶಲ್ಯಗಳಲ್ಲಿ ಆನ್ಲೈನ್ ಕೋರ್ಸ್ಗಳನ್ನು ತೆಗೆದುಕೊಂಡರು. ಅವರು ಪ್ರತಿದಿನ ಮಾತನಾಡುವುದನ್ನು ಮತ್ತು ಬರೆಯುವುದನ್ನು ಅಭ್ಯಾಸ ಮಾಡಿದರು. ಒಂದು ದಿನ ಸ್ಯಾಮ್ ಒಂದು ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸವನ್ನು ಕಂಡುಕೊಂಡರು. ಅವರು ಉತ್ತಮ ಸಂವಹನ ಕೌಶಲ್ಯ ಮತ್ತು ಬಲವಾದ ಕೆಲಸದ ನೀತಿಯನ್ನು ಹೊಂದಿರುವ ಯಾರನ್ನಾದರೂ ಹುಡುಕುತ್ತಿದ್ದರು. ಸ್ಯಾಮ್ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದ ಮತ್ತು ಸಂದರ್ಶನಕ್ಕೆ ಕರೆಯಲಾಯಿತು. ಸ್ಯಾಮ್ ಸಂದರ್ಶನಕ್ಕಾಗಿ ತುಂಬಾ ಚೆನ್ನಾಗಿ ತಯಾರಿ ಮಾಡಿಕೊಂಡಿದ್ದನು. ಅವರ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತು ಸ್ಪಷ್ಟವಾಗಿ ಮಾತನಾಡಲು ಅಭ್ಯಾಸ ಮಾಡಿದನು. ಅವನು ಕಂಪನಿಗೆ ತಾನೇ ಸೂಕ್ತ ವ್ಯಕ್ತಿ ಎಂದು ತೋರಿಸಲು ಬಯಸಿದರು. ಸಂದರ್ಶನದ ದಿನ ಸ್ಯಾಮ್ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದ. ಅವನು ತನ್ನ ಅತ್ಯುತ್ತಮ ಬಟ್ಟೆಯನ್ನು ಧರಿಸಿ ಕಂಪನಿಗೆ ಹೋದನು. ಸಂದರ್ಶನ ನಡೆಯುವಾಗ ಸ್ಯಾಮ್ ತುಂಬಾ ಸ್ಪಷ್ಟವಾಗಿ ಮತ್ತು ಆತ್ಮವಿಶ್ವಾಸದಿಂದ ಮಾತನಾಡಿದನು ಮತ್ತು ಅವರ ಬಳಿ ತನ್ನ ಜೀವನದಲ್ಲಿ ತಾನು ಪಟ್ಟ ಕಷ್ಟವನ್ನು ಹೇಳಿದನು. ಸಂದರ್ಶಕರು ಸ್ಯಾಮ್ನಿಂದ ಪ್ರಭಾವಿತರಾದರು. ಅವರು ಅವನ ಸಾಮರ್ಥ್ಯವನ್ನು ನೋಡಿದರು ಮತ್ತು ಅವನಿಗೆ ಕೆಲಸವನ್ನು ನೀಡಿದರು. ಸ್ಯಾಮ್ಗೆ ತುಂಬಾ ಸಂತೋಷವಾಗಿತ್ತು. ಅವನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಪ್ರಸ್ತಾಪವನ್ನು ಸ್ವೀಕರಿಸಿದ. ತನ್ನ ಹೊಸ ಉದ್ಯೋಗದಿಂದ ಸ್ಯಾಮ್ ತನ್ನ ಕುಟುಂಬವನ್ನು ಇನ್ನೂ ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯವಾಯಿತು. ಅವನು ತನ್ನ ಸಹೋದರ ಸಹೋದರಿಗೋಸ್ಕರ ಹಣವನ್ನು ಉಳಿಸಲು ಪ್ರಾರಂಭಿಸಿದರು ಮತ್ತು ಕೈಲಾದವರಿಗೆ ಸಹಾಯ ಮಾಡಲು ಬಯಸಿದರು. ಜಾನ್ ಯಶಸ್ವಿ ವೈದ್ಯನಾದ ಮತ್ತು ಅನೇಕರಿಗೆ ಸಹಾಯ ಮಾಡಿದ. ದುಡ್ಡಿಲ್ಲದವರಿಗೆ ಸಹಾಯ ಮಾಡಲು ಹಳ್ಳಿಯಲ್ಲಿ ಕ್ಲಿನಿಕ್ ತೆರೆದ. ತನ್ನ ಕನಸುಗಳನ್ನು ಸಾಧಿಸಲು ಸಹಾಯ ಮಾಡಿದ್ದಕ್ಕಾಗಿ ಸ್ಯಾಮ್ಗೆ ತುಂಬಾ ಕೃತಜ್ಞನಾಗಿದ್ದ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಬಿಡಬಾರದು ಎಂಬುದನ್ನು ಸ್ಯಾಮ್ಗೆ ಕಥೆ ತೋರಿಸಿಕೊಡುತ್ತದೆ. ಕಠಿಣ ಪರಿಶ್ರಮ, ಸಂಕಲ್ಪ ಮತ್ತು ದಯೆಯಿಂದ ನಾವು ಯಾವುದೇ ಅಡೆತಡೆಗಳನ್ನು ನಿವಾರಿಸಬಹುದು ಮತ್ತು ನಮ್ಮ ಕನಸುಗಳನ್ನು ಸಾಧಿಸಬಹುದು. ಸ್ಯಾಮ್ ತುಂಬಾ. ಲಿಲ್ಲಿ ಹಳ್ಳಿಯ ಬಡ ಮಕ್ಕಳಿಗೆ ಕಲಿಸಲು ಇಂಗ್ಲಿಷ್ ಅನ್ನು ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳುತ್ತಿದ್ದಾರೆ. ಆ ಮಕ್ಕಳಿಗೆ ಆಹಾರ, ಬಟ್ಟೆ, ಶಿಕ್ಷಣ ಎಲ್ಲವನ್ನೂ ಒದಗಿಸುತ್ತಿದ್ದಾರೆ. ಸ್ಯಾಮ್, ಲಿಲ್ಲಿ, ಜಾನ್ ಮತ್ತು ಮೇರಿ ಇವರೆಲ್ಲರ ಕಠಿಣ ಪರಿಶ್ರಮಕ್ಕೆ ಧನ್ಯವಾದಗಳು. ಅವರು ಶಾಲೆ, ಕ್ಲಿನಿಕ್ ಮತ್ತು ಸಮುದಾಯ ಕೇಂದ್ರವನ್ನು ನಿರ್ಮಿಸಿದರು. ಅಲ್ಲಿ ಮಕ್ಕಳು ಕಲಿಯಲು, ಆಟವಾಡಲು ಮತ್ತು ವೈದ್ಯಕೀಯ ಆರೈಕೆಯನ್ನು ಪಡೆಯಬಹುದು. ಅವರೆಲ್ಲರೂ ಒಟ್ಟಿಗೆ ತುಂಬಾ ಸಂತೋಷವಾಗಿದ್ದರು ಮತ್ತು ಎಲ್ಲರೂ ಎಲ್ಲ ರೀತಿಯಲ್ಲೂ ಪರಸ್ಪರ ಬೆಂಬಲಿಸುತ್ತಿದ್ದರು. ಸ್ಯಾಮ್ ಮತ್ತು ಲಿಲ್ಲಿಗೆ ಇಬ್ಬರು ಮಕ್ಕಳು ಹುಟ್ಟಿದರು, ಒಬ್ಬ ಹುಡುಗ ಮತ್ತು ಒಬ್ಬ ಹುಡುಗಿ. ಈ ಮಕ್ಕಳು ಅವರ ಜೀವನದಲ್ಲಿ ಇನ್ನಷ್ಟು ಖುಷಿ ತಂದರು.